ಏನ್ ಹಿಂಗ್ ಕರ್ಗೈತೆ?
ಚೇಂಜಸ್ ಮಾಡ್ಬೇಡ, ಹೋಗಿ ಬಿಡು. ಆ ಹುಡುಗಿ ಏನು ಕಟ್ಟೆ ಎಲ್ಲ ಬತ್ತೀಯವ.
ಬಿಸಿಲು ಬಿಡ್ಲ.
ಎಲ್ಲರ ಲೋಕೇಶು.
ಯಶುಲ್ ಎಲ್ಲ ಮಡಿಕೊಂಡ್ ಪೂಜೆ ಮಾಡಿಸು ಬಾಳೆಹಣ್ಣು.
ಎಲ್ಲಿ
ಹಾಯ್ ಮಾಡು.
ಗಾಳಿ ಬರ್ತಾ
hi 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 hi.
ಎಲ್ಲ ಕಡ್ಕೊಂಡ್ ಬರ್ತಾರ ಅವ್ರಿಗೆ ಬಂದ್ರೆ.
ಹೋಗ್ ನಿಮ್ಮ ಮನೆದಕ್ ನೀನ್ ಕರಿಂತವ.
ಇನ್ಯಾರು ಕರಿತಾರ ಹೇಳು?
ನೀವು ನೀನ್ ಕರೆದ್ರೆ ಏನಾಗುತ್ತೆ? ನಮ್ಮಲ್ಲಿ ಏನ್ ಯಾರು ಇಲ್ವಾ? ಜನ ನಾನೇ ಇರಲು.
ಬಿರಿ ತಿರುಗ್ಲ. ಅಲ್ಲಲ್ಲ ಅಮ್ಮೋ.
ಯಾರು ಇಲ್ಲ.
ನಂದೇ ನೋಡ್ತಾ ಇದ್ ನೋಡು, ಅದು ನಂದೇ ಇಷ್ಟ ಅವಳಿಗೆ. ನೋಡು, ನಂದೇ ಇಷ್ಟ ಬೊಗ್ಗರಿಗೆ.
ಅಲ್ಲಿ ಪೇಪರ್ ಯಾವ ನೋಡ್ರಲ್ಲ.
ಮಾಡ್ಲಾ ಮಾಡ್ಲಾ.
ದರ್ಶನ ಕರಿ, ನೀಟ ತೆಗಿತಾನೆ ದರ್ಶನ.
ಹಂಗ ಓಡಾಡಿಕೆ ಮಾಡ್ತಾರಲ್ಲ.
ಇದ್ರ ಮ್ಯಾಕ್ ಕುಂಡ್ರಸ್ಕ ಬೈಕ್ ಬೇರೆ ಬೇರೆ ಫೋಟೋ ಸಿಂಗಲ್ ಫೋಟೋ ಕೊಡ್ಬೇಕಂತ ಬೈಕ್ ಬೇರೆ. ಯಾಕಂದ್ರೆ ಅವ್ನ್ ಬೂದ್ಗುಂಬ್ಳಕಾಯಿ ತಂದು ಹೊಡ್ಯಾಕತ್ತನ.
ಎಲ್ಲ ನೀನ್ ಇಕ್ಕಿಸ್ಕೊಂಡ್
ನೀನ್ ಇಸ್ಕೊಂಬೋಗು.
ಇಕ್ಕಿರಂಗಿಲ್ಲ ನಾವು.
ನೀನ ಸರಿ ಕೇಳವ.
ಅಯ್ಯ, ಎಲ್ಲಾರ್ಗೆ ಮೇಲೆ ಹತ್ತು ರೂಪಾಯಿ ದುಡ್ಡಿದ್ರೆ ಇಕ್ಕಲ್ಲ.
ಫೋನಕ್ಕೆ ಫೋನ್ ಪೇ ಇರುತ್ತಲ್ಲ, ಗೂಗಲ್ ಪೇ, ಫೋನ್ ಪೇ.
ಎಲ್ಲ ಮಾಮು ಮೊಬೈಲ್.
ಯಾರು ಗೊತ್ತಿಶ.
ಇಲ್ಲಿ ಎಷ್ಟು ಇಟ್ಕೊಂಡಿದ್ದೀನಿ ನೋಡು.
ಅವನೇ. ಎಲ್ಲಕ್ಕೂ ಒಂದೊಂದೇ ನಿಂಬೆಹಣ್ಣು ಕೊಡೋಣ.
ಇಲ್ಲೋಡಿ ಬರಲೇ.
ಬಿ ಎಂ ಸಿ ಮುಂದೆ ಮನೆ ಮುಂದೆ ಕೊಡಿ ಬಾ. B M C B M C ಮುಂದಕ್ಕೆ ಈಗ ಹೊಡೆದೈತೆ, ಮನೆ ಮುಂದೆ ಕೊಡಿ ಬಾ.
ಈಗಿನ
ಅಲ್ಲಿ ನಿಲ್ಲಿಸ್ಕೊಂಬ.
My friend, ನನ್ನ ತಮ್ಮ ಎಲ್ಲಕ್ಕೂ ಉಳ್ಸಿ ಹೊಡಿತಾ ಇದ್ದಾನೆ. ಆ ದುಡ್ಡು ಹಚ್ಕೊಳ್ಳಿ, ದುಡ್ಡು ಬಾಚ್ಕೊಳ್ಳಿ, ದುಡ್ಡು ಬಾಚ್ಕೊಳ್ಳಿ. ರಾಹುಲು, ದುಡ್ಡು ಬಾಚ್ಕ.
ಏನ್ ಅರ್ಕೆನ್ ಗಣೆ ಅದ್ ಎತ್ತಾಕ್ಲ ಕುಕ್ಯವನಿ.
ಏ ಇಲ್ಲಿ ಇದು
ಅದ್ ಹಂಗೆ ಬೀಳ್ಸ್ ಕೆಳಿಕಿ ತಲೆ ಮ್ಯಾಗ್ ಬೀಳ್ತಾವ ಕಣಿಗೆ.
ಹಂಗೆ ಹೊಡಿ.
ಅದ್ ಯಾವನ ಮಾಡಿದ್ನಲ್ಲ ಅವತ್ತ. ಎಲ್ಲಕ್ಕೂ ಒಂದೊಂದ್ ಚೂಚೂರು ಹಾಕ್ಲಾ ಇಕ್ಲ. ಈ ಬಿ ಎಮ್ ಸಿ ತಕ ಒಂಚೂರು ಆ ಕಡೆ ಕೊಂದು ಈ ಕಡೆ ಕೊಂದು ಇಕ್ಕು. ಪೂಜಾ ಮುಕ್ತಾಯ. ಮಾಡ್ರಿ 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 ಅವ್ವ ಮಗಳು.
ಈಗ ಕಾಣಿಸ್ತಾ ಇದೆ. ಬರಲ್ಲ ನಾನೇ.
ಬೆಳ್ಳಕ್ಕಿ. ಅಯ್ಯೋ
ನಾನೇ ಫೋಟೋ ಹೊಡ್ಸ್ಕೊತೀನಿ.
ಅವನು ಶ್ರೀನಿವಾಸ್ ಗೌಡ ತಿಕ್ ಮಳ್ಳೆ ಹೋಯ್ತೆ ಅಂತ.
ನಾನೇ ಫೋಟೋ.
ಯೂಟ್ಯೂಬಲ್ಲಿ ಅವೆಲ್ಲ ಪರ್ಮಿಷನ್ ಐತೆ.
ಅಯ್ಯೋ ತಿಕ್ ಮಳ್ಳೆ ಹೋಯ್ತ್ ಕಣೆ ಅಂತ ಅವಳೆ.
ಅಮ್ಮೋ ಬಾಯ್ ಮಾಡ್ರಿ.
ಅಜ್ಜಿ, ನನ್ನ ವಿಡಿಯೋ ಮಾಡು ಅಜ್ಜಿ.
ಏ ನಿಮ್ಮ ಅವ್ವ ಮಾಡ್ತಾ ಇದೀನಿ ಸುಮ್ಮನೆ ಲೇಟ. ಜೈ ಅನ್ನು.
ಕಾರಡಿ ಕುಂತ್ರಿ ವಿಡಿಯೋ ಮಾಡ್ಕೊಂಡ.
ಏ ಸುರೇಶ
ಜೈ ಬೀರಪ್ಪ.
ಬಾರೋ. ಮುಂದಕ್ಕೆ ಬಿಡ್ಲಾ? ನಿಮ್ಗೆ ಯಾಕೆ ಹಾಕ್ತೀಯ ಫಸ್ಟ್ ಅಟ್ಕೆ ಬಿಡ ಮುಂದಕ್ಕೆ.
ಕಳ್ಸು ನೋಡೋಣ
ಹೋಗ್ ಮುಂದಕ್ಕೆ. ಮುಂದಕ್ಕೆ ಹೋಗ್ ಬಿಡು ಸಾಕು, ಅಲ್ಲೇ ಬಿಡು ಸಾಕು, ಆಮೇಲೆ ತೆಗೆ ನಿಂತ್ಕೆ. ಇನ್ನೊಂಚೂರು ಮುಂದಕ್ಕೆ ಬಿಡ್ಲಾ?
ನಜ್ಜಿ ಹೋಗ್ಲಿ.
ಬುಲೆಟ್
ಕಾರ್ಗೆ ಕೊಡೆ, ಕಾರ್ಗೆ ಕೊಡೆ.
ಬುಲೆಟ್ ಇನ್ನೊಂಚೂರು ಮುಂದಕ್ಕೆ ಬಿಡು. ನಂಜಪ್ಪ ಬೂದಿ ಕೊಡ ದರ್ಶನ ದರ್ಶನ ನಂಜಪ್ಪ.
ಏನ್ಲ ಮೊಗಟ್ಟಿ ಕಾರ ಯಾರು ತೊಳ್ದರು ಹೊಸ ಕಾರ್ ಕಾಣಂಗ್ ಕಾಣ್ತೈತೆ.
ನಾನು ಕೊಡ್ತೀನಿ.
ಅಲ್ಲ ಕಣ ಮಟ್ಟ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕಲ್ಲ.
ನನ್ನ ಮೇಲೆ.
ನಾನು ಬೂಂದಿನ ತಾನು ತಿನ್ಕೊಳಂದಿಲ್ಲ.
ಇದು ನನ್ನ ಮಗನ ಸೈಕಲ್,
ಎಡೆ ತಾನು ತಿನ್ಕೋಬೇಕಪ್ಪ.
ಚಿಕ್ಕ ಮಗಿಂದು. ನಮ್ರು ಅವಲು ಹೊಡಿತಾನೆ.
ಕೊಡೆ.
ಸಾಕು ಸಾಕು. ಎಲ್ಲನೂ ಒಂದೊಂದು ರೌಂಡು ಓಡ್ಸಿ ಓಡ್ಸಿ.